ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಕೊನೆಗೂ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ತೀರ್ಮಾನ ಮಾಡುತ್ತೆ. ಗಂಡನ ಮಾತನ್ನು ಕೂಡ ಮೀರಿ ಮನೆಯ ಹೊಸಲನ್ನ ದಾಟುವುದ್ರ ಮುಖಾಂತರ ಅಲ್ಲಿ ವಿಕ್ಕಿ ಮತ್ತು ರೀತು ಮದುವೆಗೆ ಪೊಲೀಸ್ ಅವ್ರ ಜೊತೆ ಎಂಟ್ರಿ ಕೊಡ್ತಿದ್ದಾಳೆ. ಹಾಗಾದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ವಿಕ್ಕಿ ಮತ್ತು ರೀತು ಮದುವೆ ಮಾಡಿಸ್ಲೇಬಾರ್ದು, ಯಾವುದೇ ಕಾರಣಕ್ಕೂ ನಡಿಲೇಬಾರ್ದು, ಖಂಡಿತ ಇದರಲ್ಲಿ ಏನೋ ಪಿತೂರಿ ಇದೆ, ದಯವಿಟ್ಟು ಬೇಡ ಅಂತ ಹೇಳಿ ಅರ್ಜುನನ್ನ ರಿಕ್ವೆಸ್ಟ್ ಮಾಡ್ಕೋತಾಳೆ. ಬಟ್ ಇಲ್ಲಿ ಅರ್ಜುನ್ ವಿಕ್ಕಿ ರೀತು ಮದುವೆ ನಡಿಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಭಾರ್ಗವಿ ಬಂದರೆ ಮದುವೆ ನಿಂತು ಹೋಗ್ಬೋದೇನೋ ಅನ್ನೋ ಭಯಕ್ಕೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನೀವು ಮದುವೆಗೆ ಬರಬಾರ್ದು ಅಂತ ಹೇಳಿ ಮಾತು ತಗೋತಾರೆ. ಇಲ್ಲಿ ಭಾರ್ಗವಿ ಕೂಡ ವಿಕ್ಕಿ ಮತ್ತು ರೀತು ಮದುವೆಗೆ ಬರುವುದಿಲ್ಲ ಅಂತ ಹೇಳಿ ಅರ್ಜುನ್ಗೆ ಮಾತು ಕೊಡ್ತಾಳೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ಮದುವೆ ಮನೆಗೆ ಎಲ್ಲರೂ ಕೂಡ ಹೊರಟ್ರೆ ಈ ಕಡೆ ಬೃಂದ ಬಂದದ್ದೆ ಭಾರ್ಗವಿಯನ್ನ ತರಾಟೆಗೆ ತಗೋತಾರೆ. ಸುಮ್ಮನೆ ನೆಮ್ಮದಿಯಾಗಿರಕ್ಕಾಗಲ್ವಾ ನಿನಗೆ? ಸತ್ತು ಹೋಗಿರೋ ಸಂಧ್ಯಾ ಬಗ್ಗೆನೇ ಯಾವಾಗಲೂ ಗುನ್ಗುನ್ಸ್ತಿರುವುದು, ಸಂಧ್ಯಾಗ ನ್ಯಾಯ ಕೊಡಿಸ್ಬೇಕು ಅಂತ. ನೀನೇನೋ ಸಂಧ್ಯಾಗ ನ್ಯಾಯ ಕೊಡಿಸು ಈ ಮನೆಯಿಂದ ಹೋಗ್ಬಿಡ್ತೀಯ, ಆಮೇಲೆ ನನ್ನ ಗತಿ ಏನಾಗುತ್ತೆ ಅಂತ ಗೊತ್ತಾ? ನನ್ನ ಸಂಸಾರ ಹಾಳಾಗತ್ತೆ, ನೀನು ಮಾಡಿದ ಒಂದು ಪರಿಣಾಮವನ್ನು ನಾನು ಎದುರಿಸ್ಬೇಕಾಗತ್ತೆ ಅಂತ ಹೇಳಿ ಭಾರ್ಗವಿ ಫೋನನ್ನು ಕಿತ್ಕೊಂಡು ಅವಳನ್ನು ರೂಮಲ್ಲಿ ಬಂಧಿಸಿ ಅಲ್ಲಿಂದ ಫೋನನ್ನು ಹಾಲ್ನಲ್ಲಿ ಇಟ್ಟು ಹೊರಟ್ಬಿಡ್ತಾರೆ. ತದನಂತರ ಆತ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವರ ಕೈಗೆ ಎಲ್ಲ ರಿಪೋರ್ಟ್ಗಳು ಕೂಡ ಸೇರಬೇಕು. ಕೊನೆಗೂ ಸಂಧ್ಯಾನ ಸಾಯಿಸಿದ್ದು ಯಾರು ಅನ್ನೋದ್ರ ಸುಳಿವು ಸಿಕ್ಕಾಗದ. ಸಂಧ್ಯಾನ ಸಾಯಿಸಿದ್ದು ಯಾರು ಅಂತ ಕೂಡ ಗೊತ್ತಾಗದ. ಅದನ್ನ ತಗೊಂಡದ್ದ ಇಲ್ಲಿ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಭಾರ್ಗವಿ ಬಂದಿ ಆಗಿರೋದ್ರಿಂದಾಗಿ ಕಾಲ್ ರಿಸೀವ್ ಮಾಡೋಕ್ಕಾಗಲ್ಲ. ಅಷ್ಟರಲ್ಲಿ ಮನೇಲಿ ಶ್ರೀಮಂತ್ ಅವರು ಇರ್ತಾರೆ. ಅವರೇ ಬಂದು ಭಾರ್ಗವಿ ಡೋರನ್ನು ಓಪನ್ ಮಾಡ್ತಾರೆ. ತದನಂತರ ಭಾರ್ಗವಿ ಫೋನ್ ಅವಳಿಗೆ ಸಿಗತ್ತೆ. ನಂತರ ಇನ್ಸ್ಪೆಕ್ಟರ್ ಪ್ರತಾಪ್ ಜೊತೆ ಇಲ್ಲಿ ಭಾರ್ಗವಿ ಮಾತನಾಡಿದಾಗ ಅವಳು ಕೂಡ ನಿಜಕ್ಕೂ ಶಾಕ್ ಆಗ್ತಾಳೆ. Because ಸಂಧ್ಯಾನ ಸಾಯಿಸಿದ್ದು ಯಾರು ಅನ್ನೋ ಒಂದು ವಿಷಯವನ್ನ ಇನ್ಸ್ಪೆಕ್ಟರ್ ಹೇಳ್ತಾರೆ. ತದನಂತರ ಇಲ್ಲಿ ಇನ್ಸ್ಪೆಕ್ಟರ್ನ ಭೇಟಿ ಮಾಡ್ತಾಳೆ ಭಾರ್ಗವಿ. ಇಬ್ರು ಕೂಡ ರೀತು ಮದುವೆ ನಿಲ್ಲಿಸಬೇಕು ಅಂತ ಹೇಳಿ ಮದುವೆ ಮಂಟಪದ ಕಡೆ ಹೋಗ್ತಿದ್ದಾರೆ. ಅತ್ತ ಕಡೆ ಮದುವೆ ಮನೆಗೆ ಶಕ್ತಿ ಪ್ರಸಾದ್ ವಿಕ್ಕಿ ಫ್ಯಾಮಿಲಿ ಎಂಟ್ರಿ ಕೊಟ್ಟಿದೆ. ಏನದು ತುಂಬ ಸುಲಭವಾಗಿ ಎಂಟ್ರಿ ಕೊಡಿಸ್ತಿದ್ರಲ್ಲ ನಮ್ಮನ್ನ, ಇಷ್ಟೇನ ಗಂಡನ ಕಡೆಯವ್ರಿಗೆ ಮರ್ಯಾದೆ, ಏನು ಶಾಸ್ತ್ರ ಗೀಸ್ತ್ರ ಏನು ಇಲ್ವಾ ನಿಮ್ಮ ಕಡೆ ಅಂತ ಹೇಳಿದಾಗ ಇಲ್ಲಿ ಚಿಕ್ಕು ನಿಮ್ಮನ್ನ ಕರೀತಿದ್ದಾರೆ, ಅದಕ್ಕೆ ಕಾರಣನೇ ಶಾಸ್ತ್ರ ಮಾಡೋದಕ್ಕೆ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ನಂತರ ಅಳಿಯಂದ್ರೆ ಬೀಗ್ರೆ ಬನ್ನಿ ಅಂತ ಹೇಳಿ ಜಯಂತ ವಿಕ್ಕಿನ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ವಿಕ್ಕಿನ ಕೂರಿಸಿ ಪಾದಪೂಜೆ ಮಾಡೋದಕ್ಕೆ ಮುಂದಾಗ್ತಾರೆ. ಆದರೆ ಇಲ್ಲಿ ಅರ್ಜುನ್ ಬೇಡ, ಚಿಕ್ಕು ಮಾಡೋದು ಬೇಡ, ನಾನೇ ಮಾಡ್ತೀನಿ ಅಂದಾಗ ಇಲ್ಲ, ಇದನ್ನು ಅವರೇ ಮಾಡಬೇಕು, ಅವರೇ ಮಾಡ್ತಾರೆ ಅಂತಾರೆ. ಈ ಕಡೆ ಜಯಂತ್ ಕೂಡ ಪರವಾಗಿಲ್ಲ, ನಾನೇ ಮಾಡ್ತೀನಿ ಅರ್ಜುನ್ ಅಂತ ಹೇಳಿ ಅವರೇ ಮಾಡಲಿಕ್ಕೆ ಜಯಂತ್ ಅವರು ಮುಂದಾಗ್ತಾರೆ. ಈ ಕಡೆ ವಿಕ್ಕಿಗೆ ಜಯಂತ್ ಪಾದಪೂಜೆ ಮಾಡಬೇಕಿದ್ರೆ ಅವತ್ತು ಏನು ಹೇಳ್ದೆ ನೀನು ನನಗೆ, ನನ್ನ ಮಗಳನ್ನ ಕೊಡೋದಿಲ್ಲ ಅಂತ ನನ್ನ ಕಪಾಳಕ್ಕೆ ಬಾರಿಸ್ದೆ ಅಲ್ವಾ, ನಾನು ಏನು ಹೇಳಿದೆ ಅವತ್ತು? ನಿನ್ನ ಮಗಳನ್ನು ಎತ್ತಾಕೊಂಡು ಹೋಗಾದ್ರೂ ಮದುವೆ ಆಗ್ತೀನಿ ಅಂತ ನೋಡಿದ್ಯಾ? ಇವತ್ತು ನೀನು ನನ್ನ ಪಾದ ಪೂಜನೆ ಮಾಡ್ತಿದ್ಯಾ ಅಂತ ಹೇಳಿ ಅಲ್ಲೇ ವ್ಯಂಗ್ಯ ಆಡ್ತಿದ್ದಾರೆ. ಇತ್ತ ಕಡೆ ಅರ್ಜುನ್ಗೆ ನಿಜವಾಗ್ಲೂ ಕೋಪ ಬರ್ತದೆ, ಬಟ್ ಕಂಟ್ರೋಲ್ ಮಾಡ್ಕೋತಿದ್ದಾರೆ. ನಂತರ ವಿಕ್ಕಿಗೆ ಅನಿಸುತ್ತೆ, ನಾನು ತುಂಬ ಓವರಾಗಿ ಆಡ್ತಾ ಇದ್ದೀನಿ, ಈ ರೀತಿ ಆದರೆ ಖಂಡಿತ ಮದುವೆ ನಿಲ್ಲಿಸ್ಬಿಟ್ರೆ ಏನು ಮಾಡಲಿ, ಬೇಡ ಬೇಡ, ತಾಳ್ಮೆಯಿಂದ ಇರೋದು ಮುಖ್ಯ ಅಂತ ಅಂದ್ಕೊಂಡಿದ್ದೆ. ನನಗೆ ನೀವು ಅವತ್ತು ನನಗೆ ಕೆನೆಗೆ ಬಾರಿಸಿದ್ರ ಬಗ್ಗೆ ಬೇಜಾರಿದೆ ಖಂಡಿತ ನಿಜ. ಆದರೆ ನಾನು ನಿಮ್ಮ ಮಗಳನ್ನ ನಿಜವಾಗ್ಲೂ ಪ್ರೀತಿ ಮಾಡಿದ್ದೀನಿ, ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಇದರಿಂದಾಗಿ ಜಯಂತ್ ಅವ್ರಿಗೂ ಕೂಡ ಒಂದು ರೀತಿ ಸಮಾಧಾನವಾಗುತ್ತೆ. ತದನಂತರ ಇಲ್ಲಿ ಬೃಂದ ಬಂದಿದೆ, ಹಾಲು ಜೇನು ತಗುವಿಕೆ ಕುಡಿ. ನಿಜ ಹೇಳಬೇಕು ಅಂದರೆ ಇದನ್ನು ರೀತು ಅಕ್ಕ ತಂಗಿರು ಮಾಡಬೇಕಿತ್ತು, ಅವಳಿಗೆ ಯಾರೂ ಅಕ್ಕ ತಂಗಿರಿಲ್ಲ ಅಲ್ಲ, ನಾನೇ ಅವಳ ಅತ್ತಿಗೆ ಸ್ಥಾನದಲ್ಲಿ ನಿಂತು ಮಾಡ್ತಾ ಇದ್ದೀನಿ ತಗೋ ಅಂತ ಹೇಳಿ ಕೊಡ್ತಾರೆ. ತದನಂತರ ಅತ್ತ ಕಡೆ ಶಕ್ತಿ ಪ್ರಸಾದ್ಗೆ ಅವ್ರ ಕಡೆ ಇನ್ಸ್ಪೆಕ್ಟರ್ ಕಾಲ್ ಮಾಡಿದ್ದಾರೆ, ಸರ್ ಸಂಧ್ಯಾ ಸಾವಿಗೆ ಯಾರು ಕಾರಣ ಅಂತ ಹೇಳಿ ಯಾರನ್ನೋ ಒದ್ದು ಒಳಗಡೆ ಹಾಕಿದ್ದೀನಿ, ಇನ್ವೆಸ್ಟಿಗೇಷನ್ ನಡಿಬೇಕಿದ್ರೆ ಏನಾಗುತ್ತೋ ಅದನ್ನು ಮುಂದೆ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಭಾರ್ಗವಿ ಸರ್ ಎಲ್ಲ ರಿಪೋರ್ಟ್ಸ್ ಬಂತಲ್ವಾ ಅಂತ ಕೇಳ್ತಿದ್ದಾಳೆ ಇನ್ಸ್ಪೆಕ್ಟರ್ ಅವ್ರನ್ನ. ಖಂಡಿತ ಮೇಡಮ್, ಇನ್ನೊಂದು ಬರೋದು ಬಾಕಿ ಇದೆ, ಬಟ್ ಒಂದು ಗಂಡಸು ಫಿಂಗರ್ ಪ್ರಿಂಟ್ಸ್ ತೋರಿಸ್ತಿದೆ, ಇನ್ನೊಂದು ಹೆಣ್ಮಗಳದು ತೋರಿಸ್ತಿದೆ, ಖಂಡಿತ ಆಕೆ ಯಾರು ಅನ್ನೋದನ್ನ ತಿಳ್ಕೋಬೇಕಾಗಿದೆ ಅಂತ ಹೇಳಿದಾಗ ಈ ಕಡೆ ಖಂಡಿತ ಸಂಧ್ಯಾ ಸಾವಿಗೆ ನ್ಯಾಯ ಸಿಗಲೇಬೇಕು, ಈ ಬಾರಿ ಯಾವುದೇ ಕಾರಣಕ್ಕೂ ಯಾರು ಮಿಸ್ ಆಗುವ ಹಾಗೆ ಇಲ್ಲ, ಮದುವೆ ಮನೇಲೆ ಎಲ್ಲ ರಿವೀಲ್ ಆಗಲಿ ಅಂತ ಭಾರ್ಗವಿ ಹೇಳ್ತಾರೆ. ಕೊನೆಗೂ ನೀವು ಕೊಟ್ಟಿದ್ರಲ್ವಾ ಅದೇ ಫಿಂಗರ್ ಪ್ರಿಂಟ್ಸ್ ಇದ್ರ ಜೊತೆ ಮ್ಯಾಚ್ ಆಗಿದೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಕರೆಕ್ಟ್ ಅಂತ ಹೇಳಿದೆ ಇಲ್ಲಿ ಹೋಗ್ತಿರ್ತಾರೆ. ಅಷ್ಟರಲ್ಲಿ ರೌಡಿಗಳು ಭಾರ್ಗವಿ ಮತ್ತೆ ಪ್ರತಾಪ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಇತ್ತ ಕಡೆ ಭಾರ್ಗವಿ ಏನು ಕಡಿಮೆ ಇಲ್ಲ, ರೆಬಲ್ ಆಗಿದೆ. ಇಲ್ಲಿ ದಂಡಂದ ಶುಗುಣಮ್ ಅನ್ನೋ ರೀತಿಯಲ್ಲಿ ಹಿಗ್ಗಾಮುಗ್ಗ ರೌಡಿಗಳ ಮೇಲೆ ಅಟ್ಯಾಕ್ ಮಾಡಿ ಬಾರಿಸಿದ್ದೆ. ಅಲ್ಲಿಂದ ಇನ್ಸ್ಪೆಕ್ಟರ್ ಜೊತೆ ಮದುವೆ ಮನೆಗೆ ಹೋಗ್ತಿದ್ದಾಳೆ. ಅತ್ತ ಮದುವೆ ಮನೆಯಲ್ಲಿ ನಿಜವಾಗ್ಲೂ ಜಯಂತ್ ಅವ್ರಿಗೆ ತುಂಬ ಬೇಜಾರಾಗ್ತದೆ, ಭಾರ್ಗವಿ ಇಲ್ಲ, ಯಾಕೋ ಏನೋ ಸರಿ ಇಲ್ಲ ಅನಿಸ್ತದೆ ಅಂತ ರುದ್ರ ಅವ್ರ ಹತ್ರ ಮಾತನಾಡ್ತಾರೆ. ಆ ಕಡೆ ರುದ್ರ ಅವ್ರು ಕೂಡ ನಮಗೂ ಕೂಡ ಭಾರ್ಗವಿ ಬರಬೇಕು ಅನ್ನುವ ಆಸೆ ಇದೆ, ಬಟ್ ಏನು ಮಾಡೋದು, ಭಾರ್ಗವಿ ಬಂದರೆ ಮದ್ವೆಗೆ ತೊಂದರೆ ಆಗತ್ತೆ ಅಂತ ಹೇಳ್ತಾರೆ. ನಂತರ ಆ ಕಡೆ ವಿಕ್ಕಿ ಪುರೋಹಿತರ ಹತ್ರ ಹಸಮಣೆ ಮೇಲೆ ಏರಿದೆ, ಶಾಸ್ತ್ರಗಳೆಲ್ಲನೂ ಕೂಡ ಏನು ಮಾಡೋಕ್ಕೆ ಹೋಗಬೇಡಿ, ನಮ್ಮ ಮದುವೆ ಆಲ್ರೆಡಿ ನಡಿಬೇಕಾಗಿತ್ತು, ಅರ್ಧಕ್ಕೆ ನಿಂತಿತ್ತು ಅಷ್ಟೇ, ಹುಡುಗಿ ಬಂದ ತಕ್ಷಣ ತಾಳಿ ಕಟ್ಟಿಸ್ಬಿಡಿ ಅಂತ ಹೇಳ್ತಾರೆ. ಅತ್ತ ಕಡೆ ಶಕ್ತಿ ಪ್ರಸಾದ್ಗೆ ಇನ್ಸ್ಪೆಕ್ಟರ್ ಮಗದೊಮ್ಮೆ ಕಾಲ್ ಮಾಡಿದೆ, ಸರ್ ಎಡವಟ್ಟಾಯಿತು, ಸಂಧ್ಯಾ ಫೋನ್ ಸ್ವಿಚ್ ಆನ್ ಆಗಿದೆ, ಸಂಧ್ಯಾ ಫೋನ್ ನಿಮ್ಮ ಕಡೆನೇ ಬರ್ತಾ ಇದೆ ಅಂತ ಹೇಳಿದಾಗ ಶಕ್ತಿ ಪ್ರಸಾದ್ಗೆ ಭಯ ಶುರುವಾಗ್ಬಿಡತ್ತೆ. ತದನಂತರ ಇಲ್ಲಿ JP Patil ಹತ್ರ ಶಕ್ತಿ ಪ್ರಸಾದ್ ಹೋಗುತ್ತೆ. ಶಕ್ತಿ, ಸಂಧ್ಯಾ ಫೋನ್ ಸ್ವಿಚ್ ಆನ್ ಆಗಿದೆ ಅಂದಾಗ ಏನು ಮಾತಾಡ್ತಿದ್ಯಾ ಶಕ್ತಿ ನೀನು, ಸಂಧ್ಯಾ ಫೋನ್ ಸ್ವಿಚ್ ಆನ್ ಆಗಿದೆಯಾ ಅಂದಾಗ ಹೌದು ಸಂಧ್ಯಾ ಫೋನ್ ಸ್ವಿಚ್ ಆನ್ ಆಗಿದೆ ಅಂತ ಹೇಳ್ತಾರೆ. ಅನಾಮಿಕ ಲೇಡಿ ಯಾರು ಅಂತ ಕೂಡ ಇನ್ನೂ ಕೂಡ ಗೊತ್ತಾಗಿಲ್ಲ ಅಂದಾಗ ನೀನೇನು ಯೋಚನೆ ಮಾಡಬೇಡ, ಆಕೆ ಕಣ್ಣ ಮುಚ್ಚಾಲೆ ಶುರು ಮಾಡಿದಾಳೆ ಆಟನ, ಆದರೆ ಅಂತ್ಯನ ನಾನು ಹಾಡ್ತೀನಿ, ಖಂಡಿತವಾಗ್ಲೂ ಇಡೀ ಕೇಸ್ ನನ್ನ ಕಪಿಮುಷ್ಟಿಯಲ್ಲಿದೆ ಅಂದಾಗ ನನ್ನ ರಾಜಕೀಯ ವಿಷಯ, ನನ್ನ ಮಕ್ಕಳ ಭವಿಷ್ಯ ನಿನ್ನ ಕೈಲೇ ಇದೆ JP ಅಂತ ಹೇಳಿ ವಿಕ್ಕಿ ಹೇಳ್ತಾರೆ. ತದನಂತರ ಇತ್ತ ಕಡೆ ಸಾಕ್ಷಿಯವರು, ಇದೇನಕ್ಕ ಎಲ್ಲ ಮದುವೆನೂ ಹೀಗೆ ಆಗುತ್ತೆ, ಒಂದು ಮದುವೆನಾರು ಅಚ್ಚುಕಟ್ಟಾಗಿ ಆಗೋದು ಬೇಡವಾ? ಒಂದು 3-4 ತಿಂಗಳು ಕೂಡ ಟೈಮ್ ಇಲ್ವಲ್ಲ, ಮೊನ್ನೆ ಆಗಿ ಇವತ್ತು ಆಲ್ರೆಡಿ ಮದುವೆ ಅಂತ ಅಂದಾಗ ನಿರ್ಮಲ್ ಅವರು, ಇನ್ನೂ ಇಬ್ಬರು ಮಕ್ಕಳಿದಾರಲ್ವ, ಅವ್ರ ಮದುವೆ ಮಾಡಿಸಿದ್ರಾಯ್ತು ಅಂದಾಗ, ಏನಕ್ಕ ಅರ್ಜುನ್ ವಂದನ ಮದುವೆನ ಮರ್ತ್ಬಿಟ್ಯಾ ನೀನು ಅಂದಾಗ, ನನಗೆ ಯಾಕೋ ಆ ಮದುವೆ ಆಗತ್ತೆ ಅನ್ನಿಸ್ತಿಲ್ಲ, ಜೆಪಿನೂ ಕೂಡ ಭಾರ್ಗವಿನ ಓಡಿಸ್ತಿಲ್ಲ, ಭಾರ್ಗವಿ ಅಂತೂ ಪಟ್ಟಾಗ ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾಳೆ ಅಂತ ನಿರ್ಮಲ್ ಅವರು ಹೇಳಿದಾಗ, ರೀತು ಮದುವೆ ಆಗ್ತದೆ ಅಲ್ವಾ, ಆನಂತರ ರೀತು ಮುಖಾಂತರ ನಾಟಕ ಮಾಡ್ಸೋಣ, ಅಲ್ಲಿ ಶಿಕ್ಷೆ ಕೊಡ್ತಿದ್ದಾರೆ ಅಣ್ಣ, ದಯವಿಟ್ಟು ಮದುವೆ ಆಗುವಾಗ ನನ್ನ ಬದುಕು ಸರಿ ಹೋಗುತ್ತೆ ಅಂತ ಡ್ರಾಮಾ ಮಾಡ್ಸೋಣ, ಆಗ ಖಂಡಿತವಾಗ್ಲೂ ಅರ್ಜುನ್ ವಂದನಾನ ಮದುವೆ ಆಗ್ತಾನೆ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಿದ್ರೆ, ಇತ್ತ ಕಡೆ ಬೃಂದ, ಅರ್ಜುನ್ ನಿಜವಾಗ್ಲೂ ಭಾರ್ಗವಿ ಬರುವುದಿಲ್ಲ ಅಲ್ವಾ, ನಿನ್ನ ಮಾತಿಗೆ ಬೆಲೆ ಕೊಡ್ತಾ ಇದ್ದಾನೆ ಅಂದಾಗ, ಖಂಡಿತ ಅವ್ರು ನನ್ನ ಮಾತಿಗೆ ಬೆಲೆ ಕೊಟ್ಟೆ ಕೊಡ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಮದುವೆಗೆ ಬರುವುದಿಲ್ಲ ಅಂತ ಹೇಳ್ತಾರೆ. ಏನಾದರೂ ಬಂದ ಪಕ್ಷ ಬಂದುಬಿಟ್ರೆ ಏನು ಮಾಡ್ತೀಯಾ ಅಂತ ಹೇಳಿ ಬೃಂದ ಅವರು ಕೇಳಿದಾಗ ಇಲ್ಲಿ ಅರ್ಜುನ್ಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಅತ್ತ ಕಡೆ ಭಾರ್ಗವಿ ಕೂಡ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ, ಈ ಕಡೆ ಅರ್ಜುನ್ ಕೂಡ ಕಾಲ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಮದುವೆನ ನಿಲ್ಲಿಸೋ ಪ್ರಯತ್ನವಾಗಿ ಅರ್ಜುನ್ಗೆ ಕಾಲ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಆದರೆ ಇಲ್ಲಿ ಅರ್ಜುನ್ ಮಾತ್ರ ಭಾರ್ಗವಿ ಕಾಲ್ನ ರಿಸೀವ್ ಮಾಡ್ತಿಲ್ಲ. ಕೊನೆಗೂ ಅಲ್ಲಿ ಶಕ್ತಿ ಪ್ರಸಾದ್, GP ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ತುಂಬ ಫಾಸ್ಟಾಗಿ ಇಲ್ಲಿ ಮಾಂಗಲ್ಯ ಧಾರಣೆನ ವಿಕ್ಕಿ ಮುಖಾಂತರ ರೀತುಗೆ ಮಾಡಿಸೇ ಬಿಡ್ತಾರೆ. ಕೊನೆಗೂ ವಿಕ್ಕಿ ರೀತು ಮದುವೆ ಏನೋ ಆಗತ್ತೆ. ಬಟ್ ಅಲ್ಲಿ ಪೊಲೀಸವ್ರ ಜೊತೆ ಭಾರ್ಗವಿ ಅಬ್ಬರದ ಎಂಟ್ರಿ ಕೊಡ್ತಿದ್ದಾರೆ. ಎಂಟ್ರಿ ಕೊಡೋದ್ರ ಮುಖಾಂತರ ಮದುವೆ ಏನೋ ನಡೆದೋಯ್ತು, ಆದರೆ ಸಂಧ್ಯಾನ ಸಾಯಿಸಿದವರ ಅರೆಸ್ಟ್ ಆಗಲೇಬೇಕಲ್ವಾ ಅಂತ ಹೇಳಿ ಅರೆಸ್ಟ್ ಮಾಡಿಸೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಸಂಧ್ಯಾನ ಸಾಯಿಸಿದ್ಯಾರು? ವಿಕ್ಕಿನೇ ಇರ್ತಕ್ಕಂಥ ಸಾಧ್ಯತೆ ಇದೆ. Because Bhargavi ಕೊಟ್ಟಿದ್ದು ವಿಕ್ಕಿ ಫಿಂಗರ್ ಪ್ರಿಂಟ್ಸ್. ಹಾಗಿದ್ರೆ ವಿಕ್ಕಿ ಫಿಂಗರ್ ಪ್ರಿಂಟ್ಸನ್ನು ತಗೊಂಡಂಥ ಭಾರ್ಗವಿ ಕೊನೆಗೂ ಇಲ್ಲಿ ವಿಕ್ಕಿನೇ ಅಪರಾಧಿ ಅಂತ ಹೇಳಿ ಜೈಲಿಗೆ ಎಳೆದೊಯ್ತಿದ್ದಾರೆ. ಅಥವಾ ಇದಕ್ಕೂ ಮೀರಿದ್ದೆ ಬೇರೆ ಯಾರು ಇದರಲ್ಲಿ ಪಾತ್ರ ಇರಬಹುದು, ಯಾರ ಪಾತ್ರ ಇದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.